ಅಮಾವಾಸ್ಯೆ ದಿನದ ಪ್ರಯುಕ್ತ ಮೂಢನಂಬಿಕೆ ವಿರುದ್ಧ ಜಾಗೃತಿ ಮೂಡಿಸಲು ಮತ್ತು ದೆವ್ವಭೂತ ಅಂತ ಸುಳ್ಳು ಗಾಳಿ ಹಬ್ಬಿಸಿದ ಕಿಡಿಗೇಡಿಗಳಿಂದ ಲುಂಬಿನಿ ವನಕ್ಕೆ ಅಪಮಾನ ಮಾಡಿದವರ ವಿರುದ್ಧ ತನಿಖೆ ನಡೆಸಿ ಕಾನೂನು ಕ್ರಮ ಕೈಗೊಳ್ಳುವಂತೆ ದಲಿತ ಸಂಘಟನೆಗಳ ಸ್ವಾಭಿಮಾನಿ ಒಕ್ಕೂಟದ ವತಿಯಿಂದ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದ್ರು. ರವಿವಾರ ಹದಿನೆಂಟನೇ ತಾರೀಕಿನಂದು ಲುಂಬಿನಿ ವನದ ಎದುರು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡಲಾಗಿದೆ. ಈ ವೇಳೆ ಸಮಿತಿಯ ಸಲಹೆಗಾರ ಶರಣು ಎಸ್ ನಾಟಿಕರ್ ಮಾತನಾಡಿ, ನಗರದ ಲುಂಬಿನಿ ವನದಲ್ಲಿ ಕಳೆದ ಹದಿನೇಳು ದಿನಗಳಿಂದ ಲುಂಬಿನಿ ಉದ್ಯಾನವನದಲ್ಲಿ ಭಯಾನಕ ಶಬ್ದ ಕೇಳಿ ಬರ್ತಾ ಇದೆ ಮತ್ತು ದೆವ್ವವಿದೆ ಎಂಬ ಹರಿದಾಡ್ತಾ ಇದೆ. ಯಾರೋ ಕಿಡಿಗೇಡಿಗಳು ಸುಳ್ಳು ವಿಡಿಯೋ ಸೃಷ್ಟಿಸಿ ಪ್ರವಾಸಿಗರಲ್ಲಿ ಭಯ ಹುಟ್ಟಿಸ್ತಿದ್ದಾರೆ. ಸುಂದರವಾದ ಉದ್ಯಾನವನಕ್ಕೆ ಸಾರ್ವಜನಿಕರು ವೀಕ್ಷಣೆ ಮಾಡುವ ಜೊತೆಗೆ ಬೆಳಿಗ್ಗೆ ಧ್ಯಾನ ಮಾಡಲು ಜನರನ್ನ ತಡೆಯಲು ಇಂತಹ ಕೃತ್ಯ ಎಸಗಲಾಗ್ತಾ ಇದೆ. ಜನರು ಇಂತಹ ಮೂಢನಂಬಿಕೆಗಳಿಗೆ ಮರಳಾಗಬಾರದು ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾದ ಚಂದಪ್ಪ ಮುನಿಯಪ್ಪನವರು ಅವರು ಲುಂಬಿನಿ ವನದಲ್ಲಿ ದೆವ್ವಭೂತಗಳಿವೆ ಅಂತ ಅಪಪ್ರಚಾರ ಮಾಡ್ತಾ ಇದ್ದು ಜನರಿಗೆ ಭಯಭೀತರಾಗಿ ಮೂಡಿಸ್ತಿದ್ದಾರೆ. ಇದು ಕೆಲವು ಕಾಲ್ಪನಿಕ ಕಟ್ಟುಕತೆಯಾಗಿದೆ. ನಗರದ ತಥಾಗತ ಗೌತಮ ಬುದ್ಧರ ಜನ್ಮಸ್ಥಳವಾದ ಲುಂಬಿನಿ ವನದ ಹೆಸರನ್ನ ಹಾಳು ಮಾಡುವ ಉದ್ದೇಶವಿದೆ ಅಂತ ಆರೋಪ ಮಾಡಿದ್ದಾರೆ. ದಲಿತ ಸಂಘಟನೆಗಳ ಸ್ವಾಭಿಮಾನಿ ಒಕ್ಕೂಟದ ಅಧ್ಯಕ್ಷರಾದ ಕಾಶಿನಾಥ್ ನಾಟೇಕರ್ ಅವರು ಮಾತನಾಡಿ, ಅವರು ಲುಂಬಿನಿ ವನಕ್ಕೆ ಸಾರ್ವಜನಿಕರು ಯಾವುದೇ ರೀತಿ ಭಯಭೀತರಾಗದಂತೆ ತಾವು ತಾವುಗಳು ಜನರಲ್ಲಿ ಜಾಗೃತಿ ಮೂಡಿಸಿ ಉದ್ಯಾನವನದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಿ ಇಲ್ಲಿ ಪೊಲೀಸ್ ರಕ್ಷಣೆಗಾಗಿ ನಿಯೋಜಿಸಿ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟವರ ಬಗ್ಗೆ ತನಿಖೆ ನಡೆಸಿ ಅವರ ವಿರುದ್ಧ ಕಾನೂನಿನ ಕ್ರಮ ಕೈಗೊಳ್ಳಲು ಮುಂದಾಗಬೇಕಾಗಿದೆ ಅಂತ ಒತ್ತಾಯಿಸಿದ್ದಾರೆ. ಈ ವೇಳೆ ಜಗದೀಶ್ ಎನ್ ದಾಸನ್ಕೇರಿ ಪ್ರಧಾನ ಕಾರ್ಯದರ್ಶಿ ಅವರು ಓದುವ ಮೂಲಕ ಮನವಿ ಪತ್ರ ನೀಡಿದ್ರು. ಈ ವೇಳೆ ಭಗವಂತ್ ಅನಾವರ್, ಮರೆಪ್ಪ ಬಕ್ಕಲ್, ಗುಂಡಪ್ಪ ಕಲ್ಬುರ್ಗಿ, ಸುರೇಶ್ ಬೊಮ್ಮನ್, ದೇವೇಂದ್ರಪ್ಪ ಆನಂದ್ ಮ್ಯಾಗೇರಿ, ಕಾರ್ಯದರ್ಶಿ ಚಂದ್ರಕಾಂತ್ ಚಲವಾದಿ, ಬೌದ್ಧ ಉಪಾಸಕರು ರಾಹುಲ್ ಕಲ್ಲರ್ಕೂರ್ ಮತ್ತು ಕಾರ್ಯದರ್ಶಿ ಶರಣಪ್ಪ ಮಮ್ಮದ್ಗರ್, ಗಿರೀಶ್ ಚಟ್ಟೇರ್ಕರ್, ಮಹಾದೇವಪ್ಪ ಗುರುಣಸ್ಗಿ, ಧನರಾಜ್ ಕೋಲಿವಾಟ್, ಮೌನೇಶ್ ಪರಶುರಾಮ್ ಚಲವಾದಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಜನರಲ್ಲಿ ಭಯದ ವಾತಾವರಣ ಸೃಷ್ಟಿ ಮಾಡುತ್ತಾ ಈ ಲುಂಬಿನಿ ವನಕ್ಕೆ ಒಂದು ಕಪ್ಪು ಚುಕ್ಕೆ ಹಚ್ಚುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಘಟನೆಯನ್ನು ಖಂಡಿಸಿ ನಮ್ಮ ದಲಿತ ಸಂಘಟನೆಗಳ ಸ್ವಾಭಿಮಾನ ಒಕ್ಕೂಟ ವತಿಯಿಂದ ಇವತ್ತು ಎಲ್ಲರೂ ಮತ್ತು ಅಂಬೇಡ್ಕರ್ ಅಭಿಮಾನಿಗಳು, ಪ್ರಗತಿಪರ ವಿಚಾರವಂತರು, ವಿವಿಧ ಪಕ್ಷದ ರಾಜಕೀಯ ಮುಖಂಡರುಗಳೆಲ್ಲ ಸೇರಿ ಇವತ್ತು ನಾವು ನಮ್ಮ ಲುಂಬಿನಿ ವನದಲ್ಲಿ ನಾವು ಹಗಲುರಾತ್ರಿ ಧರಣಿ ಸತ್ಯಾಗ್ರಹ ಸತ್ಯಾಗ್ರಹವನ್ನು ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಈ ನಮ್ಮ ಹೋರಾಟಕ್ಕೆ ಮನವಿ ಪಡೆಯಲು ಮಾನ್ಯ ಜಿಲ್ಲಾಧಿಕಾರಿಗಳವರು ನಾವು ಮುಖಾಂತರ ಒಂದು ಒಂದು ಮನವಿ ಪತ್ರ ಕೊಡುವಂತ ಮಾಡಿದ್ವಿ.
ವಿಡಿಯೋ ವಿಡಿಯೋ
ಅವರ ಜಿಲ್ಲಾಧಿಕಾರಿಯವರ ಅನುಪಸ್ಥಿತಿಯಲ್ಲಿ ನಮ್ಮ ಪ್ರವಾಸೋದ್ಯಮ ಇಲಾಖೆಯ ಸಿಬ್ಬಂದಿಯವರು ಇವತ್ತು ನಮ್ಮ ಮನವಿ ಪತ್ರ ಜಿಲ್ಲಾಡಳಿತ ಪರವಾಗಿ ಸ್ವೀಕರಿಸಲು ಮತ್ತು ನಮ್ಮ ಯಾದಗಿರಿ ನಗರದ ಪೊಲೀಸ್ ಅಧಿಕಾರಿಗಳು ನಮ್ಮ ಮನವಿ ಪತ್ರ ತಂದುಕೊಳ್ಳೋದಕ್ಕೆ ಈ ಸಮಯದಲ್ಲಿ ಬಂದಿದ್ದಾರೆ. ಈ ಒಂದು ನಾವು ಇವತ್ತು ಈ ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೂ ನಾವು ಮನವಿ ಮಾಡಿಕೊಳ್ಳೋದಂದ್ರೆ, ಈ ಲುಂಬಿನಿ ವನದ ಬಗ್ಗೆ ಅಪಪ್ರಚಾರ ಮಾಡಿರ್ತಕ್ಕಂಥ ಅವರು ಯಾವುದೇ ಕೋಮಿನವರಾಗಿರ್ಲಿ, ಯಾವುದೇ ದೊಡ್ಡ ಶಕ್ತಿಗಳಾಗಿರ್ಲಿ, ಕೂಡಲೇ ಅವರ ಹರಿಬಿಟ್ಟಿರ್ತಕ್ಕಂಥ ವಿಡಿಯೋಗಳನ್ನು ಸರ್ಚ್ ಮಾಡಿ ಅವರಿಗೆ ಕಾನೂನುಬದ್ಧವಾಗಿ ಅವರಿಗೆ ನೀವು ಉಗ್ರವಾದ ಶಿಕ್ಷೆ ನೀಡಬೇಕಂತ ನಮ್ಮ ಈ ದಲಿತ ಸಂಘಟನೆಗಳ ಒಕ್ಕೂಟದ ಪರವಾಗಿ ತಮ್ಮಲ್ಲಿ ನಾವು ಮನವಿ ಮಾಡ್ತಾ ಇದ್ದೇವೆ. ಮತ್ತೆ ಒಂದು ವೇಳೆ ಈ ಹೋರಾಟ ಇಲ್ಲಿ ನಿಲ್ಲಲ್ಲ, ಯಾಕಂತಂದ್ರೆ ಈ ಹಂತ ಹಂತವಾಗಿ ಈ ನಮ್ಮ ಹೋರಾಟ ಆ ಕಿಡಿಗೇಡಿಗಳು ಸಿಗುವವರೆಗೂ, ತಾವು ಅರೆಸ್ಟ್ ಅವರನ್ನು ಅರೆಸ್ಟ್ ಮಾಡುವವರೆಗೂ ಈ ಹೋರಾಟ ನಿಲ್ಲೋದಿಲ್ಲ. ದಯವಿಟ್ಟು ಪೊಲೀಸ್ ಅಧಿಕಾರಿಗಳು ಮತ್ತೆ ಈ ಕಿಡಿಗೇಡಿಗಳ ವಿರುದ್ಧ ನೀವು ಎಫ್ I R ದಾಖಲಿಸಿ ದಾಖಲಿಸಿ ನಮ್ಮೊಂದು ಎಫ್ I R copy ಕೊಡಬೇಕು, ಕೂಡಲೇ ಅವರಿಗೆ ಬಂಧಿಸಬೇಕಂತ ಹೇಳ್ತಾ ಈ ಒಂದು ಮನವಿ ಪತ್ರ ನಮ್ಮ ಸಂಘಟನೆಯ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ಕಾಶಿನಾಥ್ ಅವರು ಎರಡು ಮಾತಾಡಬೇಕಾಗಿ ಕೇಳಿಕೊಳ್ತೇನೆ.
ಜೈ ಭೀಮ್. ಏನಿವತ್ತು ಜಿಲ್ಲೆಯಲ್ಲಿರುವಂತಹ ಲುಂಬಿನಿ ವನಕ್ಕೆ ಒಂದು ಕಪ್ಪು ಚುಕ್ಕೆ ಇಡುವಂತ ಕೆಲಸ ಮಾಡಿದೆ ಅಂತ ಕಿಡಿಗೇಡಿಗಳನ್ನ ಕೂಡಲೇ ಪೊಲೀಸ್ ಇಲಾಖೆ ಮತ್ತು ಪ್ರವಾಸೋದ್ಯಮ ಇಲಾಖೆಯವರು ಮುಂದಾಳತ್ವ ವಹಿಸಿಕೊಂಡು ಕೂಡಲೇ ಅಂತ ಏನಿವತ್ತು ಜಿಲ್ಲೆಯಲ್ಲಿ ಲುಂಬಿನಿ ವನ ಆಗಿರ್ಬೋದು, ಬೇರೆ ಬೇರೆ ಪ್ಲೇಸ್ಗಳಾಗಿರ್ಬೋದು, ಪ್ಲೇಸ್ ನಲ್ಲಿ ಮೋಡ ಮೋಡ ತುಂಬುವಂತದ್ದು ಮತ್ತೆ ಅದರ ಬಗ್ಗೆ ಕೆಟ್ಟದಾಗಿ ಅಪಚಾರ ಮಾಡುವಂತ ಕಿಡಿಗೇಡಿಗಳ ವಿರುದ್ಧ ಕೂಡಲೇ ಕ್ರಮ ತಗೊಳ್ಬೇಕು. ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ಯಾವ ಇಲಾಖೆಗೆ ಸಂಬಂಧಪಡುತ್ತೋ ಅಂತ ಇಲಾಖೆಗಳ ವಿರುದ್ಧ, ಅಂತ ಅಧಿಕಾರಿಗಳ ವಿರುದ್ಧ ನಾವು ಹೋರಾಟ ಮಾಡಕ್ಕೆ ಸಿದ್ಧವಾಗಿರ್ತೀವಿ ಅಂತೇಳಿ ಈ ಒಂದು ಹೋರಾಟದ ಮನವಿಯನ್ನು ಸಂಬಂಧಪಟ್ಟ ಅಧಿಕಾರಿಗೆ ಸಲ್ಲಿಸಬೇಕಂತ ಹೇಳ್ತಾ ವಿನಂತಿ. ಮತ್ತೆ ಆ ಆ ಮನವಿ ಪತ್ರವನ್ನು ಜಗದೀಶ್ ದಾಸನಗಿರಿ ಅವರು ಓದಿ ತಿಳಿಸ್ಬೇಕು. ಆ ಚಂದಪ್ಪ ಹೋರಾಟಗಾರ, ಹಿರಿಯ ಹೋರಾಟಗಾರ ಅವರೊಂದು ಮಾತಾಡ್ಬೇಕಂತ ಹೇಳ್ತಾ ಮನವಿ ವಿನಂತಿ.
ಬಂಧುಗಳೇ, ಈಗಾಗಲೇ ಏನು ಲುಂಬಿನಿ ವನದಲ್ಲಿ ದೆವ್ವ ಇದೆ ಅಂತಕ್ಕಂಥ ಒಂದು ಅಪಪ್ರಚಾರದ ಅಂಗವಾಗಿ ಅಹೋರಾತ್ರಿ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಮನವಿ ಪತ್ರವನ್ನು ಸ್ವೀಕರಿಸಲು ಆಗಮಿಸಿರ್ತಕ್ಕಂಥ ನಮ್ಮ ಪ್ರವಾಸೋದ್ಯಮ ಇಲಾಖೆಯ ಸಿಬ್ಬಂದಿಯವರಿಗೂ ಹಾಗೂ ಈ ಒಂದು ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಕಾಶಿನಾಥ್ ನಾಟಕರ್ ಅವರಿಗೂ, ಸಲಹೆಗಾರರಾಗಿರ್ತಕ್ಕಂಥ ಶಾಡು ನಾಟಕರ್ ಅವರಿಗೂ, ಈ ಎಲ್ಲರಿಗೂ ಈ ಒಂದು ವೇದಿಕೆ ಪರವಾಗಿ ಮತ್ತು ತಮ್ಮೆಲ್ಲರ ಅನುಪಸ್ಥಿತಿಯ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ, ಈಗ ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಎಲ್ಲರೂ ಬಹಳ ವಿಸ್ತೀರ್ಣವಾಗಿ ಮಾತಾಡಿದ್ದಾರೆ. ಈಗ ಇನ್ನು ಮೇಲೆ ಈ ಸಂಬಂಧಪಟ್ಟ ಅಧಿಕಾರಿಗಳು ಈ ಒಂದು ಗಾರ್ಡನ್ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ವಹಿಸಬೇಕು, ಈ ಗಾರ್ಡನ್ ಅಭಿವೃದ್ಧಿ ಪಡಿಸಬೇಕು, ಅನುದಾನಗಳನ್ನು ತಂದು ಈ ಜನಸಂಖ್ಯೆ ಮರಳಿ ಜಿಲ್ಲೆಯಲ್ಲಿ ಮರಳಿ ಒಂದು ಗಾರ್ಡನ್ ಕಡೆ ಆಗಮಿಸ್ತಕ್ಕಂಥ ಕೆಲಸ ಮಾಡಬೇಕು. ಒಂದು ವೇಳೆ ಗಾರ್ಡನ್ ಅಭಿವೃದ್ಧಿ ಮಾಡೋದು ವಿಫಲವಾದರೆ ನಾವು ಸಂಬಂಧಪಟ್ಟ ಕಚೇರಿಗೂ ಮುತ್ತಿಗೆ ಹಾಕಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಬೇಕಾಗ್ತದೆ ಅಂತ ಹೇಳಿ ಈ ಒಂದು ನಮ್ಮ ದಲಿತ ಸಂಘಟನೆಗಳ ಸ್ವಾಭಿಮಾನ ಒಕ್ಕೂಟವನ್ನು ಇವತ್ತು ಎಚ್ಚರಿಸಿದೆ. ಎಚ್ಚರಿಸಿ ಈ ಒಂದು ತಮ್ಮ ಈ ಏನು ಕ- ನಡು ರಾತ್ರಿಯಲ್ಲಿ ಇವತ್ತು ಕರೆಸಿ ನಾವೇನು ಮನವಿ ಮಾಡ್ತಿದ್ದೀವಿ. ತಾವು ಈ ಮಾತಿಗೆ ಒಪ್ಪಂದ ಇದೆ ಅನ್ನತಕ್ಕಂಥ ಒಂದು ಅಂಗವಾಗಿ ನಾವು ಒಂದು ಮನವಿ ಪತ್ರ ಸಲ್ಲಿಸಿದೇವೆ ಬಂಧುಗಳೇ. ದಲಿತ ಸ್ವಾಭಿಮಾನಿಗಳ ಸಂಘಟನೆ ಒಕ್ಕೂಟಕ್ಕೆ ದಲಿತ ಸಂಘ.
Bureau report, S S V news, Yadgir.